ಉಳಿದವರು ಮುಖ್ಯಿದ್ದಾರೆ. ಅತಿ ಮುಖ್ಯರು ಮೂವರು ಯಾರಂದ್ರೆ ಬುದ್ಧ, ಬಸವ, ಅಂಬೇಡ್ಕರ್. ನಿಮ್ಮ ಆತ್ಮ ಗೌರವದ ಬಹುದೊಡ್ಡ ಶಕ್ತಿ ಇರೋದು ಈ ಮೂವರು ಮಹಾನುಭಾವರದು. ಇದರರ್ಥ ಬೇರೆಯವ್ರ ಬಗ್ಗೆ ನಾವು ಕೀಳು ಭಾವನೆ ಇಟ್ಕೋಬಾರ್ದು. ಎಲ್ಲರೂ ಒಳ್ಳೆಯವರು, ಎಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ. ಆದರೆ ನಿಖರವಾಗಿ ಬುದ್ಧ, ಬಸವ, ಅಂಬೇಡ್ಕರ್ನ ನಾವು ನೆನಪ್ ನೆನಪಿಸ್ಕೋಬೇಕಾಗ್ತದೆ. ಯಾಕೆಂದ್ರೆ ಇವರು ನಮ್ಗೆ ಬದುಕನ್ನು ಕಲಿಸಿದ್ದಾರೆ. ನಿಮ್ಗೆ ಇನ್ನೂ ಆಶ್ಚರ್ಯ ಅನಿಸ್ತದೆ, ಹದಿನಾರನೇ ಶತಮಾನದಲ್ಲಿ ಗುರುನಾನಕರ ಒಬ್ಬ ಪಂಚಪ್ಯಾರೆ, ಐದು ಜನ ಪ್ರಿಯರಲ್ಲಿ ಬೀದರಿನ ಒಬ್ಬ ನಾವಿ ಸಮಾಜದವರು ಇದ್ರು. ಐದು ಜನ ಅವರಿಗೆ ಪ್ರಿಯರಾದವರು ಬೀದರಿಗೆ ಬಂದಾಗ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಯಾಕೆ ಈ ಮಾತನ್ನು ನಾನು ನಿಮ್ಗೆ ಅನೇಕ ಉದಾಹರಣೆಗಳನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಯಾರು ಕೂಡ ಕೀಳು ರಿಮೆಯಿಂದ ಬದುಕಬೇಕಾಗಿಲ್ಲ. ಯಾಕೆ ನೀವು ಯಾರಿಗೂ ಅನ್ಯಾಯ ಮಾಡಿಲ್ಲ, ನಿಮ್ಮ ಸಮಾಜ ಯಾರು ಶೋಷಣೆ ಮಾಡಿಲ್ಲ, ನಿಮ್ಮ ಸಮಾಜ ಭ್ರಷ್ಟ ಆಗಿಲ್ಲ. ದುಡಿದು ತಿಂದಂತ ಸಮಾಜದವರು ನೀವು, ಇನ್ನೊಬ್ಬರು ದುಡಿದಿದ್ದನ್ನ ತಿನ್ನುವಂತ ಸಮಾಜದವ್ರು ನೀವಲ್ಲ. ಸ್ವತಃ ದುಡಿದು ಕಷ್ಟಪಟ್ಟು ಬೆಳಗಿನ ಸಾಯಂಕಾಲವರೆಗೂ ಎಷ್ಟೊಂದು ನೀವು ಜೀವನದಲ್ಲಿ ನಿಮ್ಮ ಪೂರ್ವಜರು ಅಷ್ಟು ಕಷ್ಟಪಟ್ಟಿದ್ರಿಂದನೇ ನಮಗೆ ಇವತ್ತೆಲ್ಲ ಸಿಗ್ತಾ ಇದೆ.
Here.
ಈ ಹಿನ್ನೆಲೆಯಲ್ಲಿ ನಾವು ಯೋಚನೆ ಮಾಡಬೇಕಾಗಿದೆ, ಅವರ ಚಿಂತನೆಗಳು ಹೇಗಿತ್ತು, ಅವರ ನಿಖರತೆ ಹೇಗಿತ್ತು, ಅವರ ಸ್ಪಷ್ಟತೆ ಹೇಗಿತ್ತು, ಇದನ್ನ ನಾವು ತಿಳ್ಕೊಳ್ಳೋದೇನೆ. ಇವತ್ತು ನನಗೆ ಬಹಳ ಸ ಬಹಳ ಖುಷಿ ಅನ್ನಿಸ್ತದೆ, ನಿಮ್ಮ ಸಮಾಜದ ಅನೇಕ ಜನ I A S ಆಗಿದ್ದಾರೆ, I P S ಆಗಿದ್ದಾರೆ, ಕೆ ಎ ಎಸ್ ಆಗಿದ್ದಾರೆ. ನನ್ನ ಅನೇಕ ಜನ ಮಿತ್ರರು ಪ್ರೊಫೆಸರ್ಸ್ ಆಗಿದ್ದಾರೆ, ಸಂಶೋಧಕರಾಗಿದ್ದಾರೆ, ವೈದ್ಯರಾಗಿದ್ದಾರೆ. ಏನಾಗಿಲ್ಲ ಹೇಳಿ. ನಮ್ಮ ಕರ್ನಲ್ ಅವ್ರು ಇಲ್ಲೇ ಇದ್ದಾರೆ, ನಮ್ಮ ವೇದಿಕೆ ಮೇಲಿದ್ದಾರೆ, ದೇಶ ಸೇವೆಯಲ್ಲೂ ಇದ್ದಾರೆ, ಎಲ್ಲ ಕಡೆ ಇದ್ದಾರೆ. ನಿಮ್ಮನ್ನು ಬಿಟ್ಟು ಈ ಸಮಾಜ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ಸಮಾಜದವರು ನಿಮ್ಮನ್ನು ಬಿಟ್ಟು ಇರ್ಲಿಕ್ಕೆ ಸಾಧ್ಯ ಇಲ್ಲ, ಯಾವ ವ್ಯವಸ್ಥೆ ನಿಮ್ಮನ್ನು ಬಿಟ್ಟು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿದ್ರೆ ಇವ್ರ ನಮ್ಮ ನೀವಿಲ್ದಿದ್ರೆ ನಾವೆಲ್ಲ ಕಾಡು ಮನುಷ್ಯರ ತರ ಕಾಣ್ತಿದ್ದೇವಲ್ಲ. ಸಹಜವಾಗಿ ಯೋಚನೆ ಮಾಡಿ, ನೀವು ಇದ್ದೀರಿ ಅಂತ ನಾವು ಮನುಷ್ಯರಂಗೆ ಕಾಣ್ತಾ ಇದ್ದೇವೆ, ನೀವು ಇದ್ದೀರಿ ಅಂತ ಸ್ವಲ್ಪ ನಮ್ಗೆ ಒಪ್ಪು ಓರಣ ಬಂದಿದೆ. ಹೀಗೆ ಯೋಚನೆ ಮಾಡ್ಬೇಕು ನಾವು. ಎಲ್ಲಿವರೆಗೆ ನಾವು ಆತ್ಮಶಕ್ತಿಯಿಂದ ಮುಂದುವರಿತೇವೋ ನಮ್ಮನ್ನ ತಡೆಯಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ಈ ಧೈರ್ಯ ನಮ್ಮ ಮಕ್ಕಳು ತಾಳ್ಬೇಕಾಗಿದೆ. ತಮ್ಮ ಪೂರ್ವಜರ, ತಮ್ಮ ತಂದೆ ತಾಯಿಗಳ ಕಷ್ಟ ನೋವುಗಳನ್ನು ಅವರೆಂದೂ ಮರೆಯಬಾರದು. ಅವರು ಏಕಾಗ್ರ ಚಿತ್ತದಿಂದ ಅವರು ಶಿಕ್ಷಣವನ್ನು ಪಡೆಯಬೇಕು, ಮುಂದೆ ಹೋಗಬೇಕು. ತಂದೆ ತಾಯಿಗಳು ಯಾವ ರೀತಿ ಕಷ್ಟಪಟ್ಟಿದ್ದಾರೆ ಅನ್ನುವ ನೆನಪನ್ನು ಇಟ್ಕೊಂಡು, ತಂದೆ ತಾಯಿ ಯಾರು ಹೇಳೋದಿಲ್ಲ ನೋಡಿ, ಎಷ್ಟು ಮಜಾ ಇದೆ, ಮಕ್ಕಳು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಅವರು ತಮ್ಮ ಕಷ್ಟವನ್ನು ನಿಮ್ಗೆ ಹೇಳೋದಿಲ್ಲ. ಯಾಕೆ ಹೇಳೋದಿಲ್ಲ ಅಂದ್ರೆ, ನಮಗಾದ ಕಷ್ಟ ನಮ್ಮ ಮಕ್ಕಳಿಗೆ ಆಗ್ಬಾರ್ದು, ನಮಗಾದ ಅಪಮಾನ ನಮ್ಮ ಮಕ್ಕಳಿಗೆ ಆಗಬಾರ್ದು ಅನ್ನುವ ಉದ್ದೇಶದಿಂದ ನಿಮ್ಗೆ ಏನ್ ಕೇಳಿದ್ರು ತಂದು ಕೊಡ್ತಾರೆ. ಸಾಲ ಮಾಡಿ ಆದ್ರೂ ನಿಮ್ಮನ್ನ ತೊಂದರೆಗೆ ಇರ್ಲಾರ, ತೊಂದರೆ ಬರ್ಲಾರ್ದಂಗೆ ನೋಡ್ಕೋತಾರೆ. ಆದ್ದರಿಂದ ಇಂಥ ಒಂದು ಪೂರ್ವಜರ ತಂದೆ ತಾಯಿಗಳ ಋಣ ಇದು ಬಹಳ ಮಹತ್ವದ್ದು. ಅದನ್ನು ತೀರ್ಸ್ಲಿಕ್ಕೆ ಆಗಲ್ಲ. ಆದ್ರೆ ಕನಿಷ್ಠ ಪಕ್ಷ ನಾವು ಅವರ ಒಂದು ಕಷ್ಟಕ್ಕೆ ಸ್ಪಂದಿಸಿ ನಾವು ಚೆನ್ನಾಗಿ ಓದ್ಬೇಕಾಗ್ತದೆ. ಅದನ್ನ ನಾವು ಮಾಡದೆ ಹೋದ್ರೆ ಮತ್ತೆ ಇನ್ನೊಂದು, ನಾನು ಈ ಸಮಿತಿಯವರಿಗೆ ಒಂದು ವಿನಂತಿ ಮಾಡ್ಕೊತೇನೆ. ಸಮಾಜದಲ್ಲಿ ಎಲ್ಲರೂ, ಇಲ್ಲಿ ಎಲ್ಲರೂ ನಾಯಕರು, ಇಲ್ಲಿ ಒಬ್ಬರೇ ನಾಯಕರಿಲ್ಲ. ಇವತ್ತು ಪ್ರಕಾಶ್ ಅವರು ತಾವು ಒಬ್ಬರೇ ನಾಯಕರು ಅಂತ ಹೇಳ್ಕೊಳ್ಳೋದಿಲ್ಲ, ಶಂಕರ್ ಅವ್ರು ಹೇಳ್ಕೊಳ್ಳೋದಿಲ್ಲ. ನೀವು ಚೆನ್ನಾಗಿರ್ಬೇಕು ಅನ್ನೋದು ಒಂದೇ ಒಂದು ಸ್ವಾರ್ಥ ಅವರಿಗಿದೆ. ನಾವು ಚೆನ್ನಾಗಿ, ಅವ್ರು ಚೆನ್ನಾಗಿದ್ದಾರೆ, ಚೆನ್ನಾಗಿರ್ಬೇಕು ಅನ್ನೋ ಸ್ವಾರ್ಥ ಇಲ್ಲ. ನೀವೆಲ್ಲರೂ ಚೆನ್ನಾಗಿರ್ಬೇಕು. ಒಂದು ವಿನಂತಿ ನನಗೇನಿದೆ ಅಂದ್ರೆ, ನಿಮ್ಮ ಮಕ್ಕಳಲ್ಲಿ ಯಾಕೆ ಕೆಲವೊಬ್ಬರು ಹೆಚ್ಚಿನ ಅಂಕಗಳನ್ನ ಮಾರ್ಕ್ಸ್ ತಗೊಂಡಿಲ್ಲ, ಯಾಕೆ ಫೇಲ್ ಆಗಿದ್ದಾರೆ, ಆ ಕಡೆನೂ ಸ್ವಲ್ಪ ಗಮನ ಕೊಡಿ. ಅದು ಬಹಳ ಮಹತ್ವದ್ದು. ಯಾಕಂತಂದ್ರೆ ಅಲ್ಲಿ ಮನ ಪರಿಸ್ಥಿತಿ ಏನಿದೆ, ಎಷ್ಟೋ ಮಕ್ಕಳಿಗೆ ಇವತ್ತಿಗೂ ಕೂಡ ಬಹಳಷ್ಟು ಕಷ್ಟ. ಅವು ಅವು ಎಲ್ಲ ನಮ್ಮ ನಾನು ನೋಡಿದ್ದೇನೆ, ಒಂದು ಹದಿನಾರು ಹದಿನೆಂಟು ವರ್ಷ ಆದ್ಕೊಳ್ಳಿಕ್ಕೆ ಕಾಯಕಕ್ಕೆ ಕಲ್ ಕಳಿಸ್ತಾ ಇದ್ರು. ಏನ್ ತೊಂದರೆ ಇದೆ, ಯಾವ ಸಮಸ್ಯೆ ಇದೆ, ಅಲ್ಲಿ ಏನಾದರೂ ಸಹಾಯ ಮಾಡ್ಲಿಕ್ಕೆ ಆಗ್ತದ? ಈಗ ಶೇಕಡ ತೊಂಬತ್ತರಷ್ಟು ಮಕ್ಕಳಿಗೆ ಗೌರವಿಸೋದು ಎಷ್ಟು ಮುಖ್ಯವೋ, ಅವರಿಗೆ ಪ್ರೋತ್ಸಾಹಿಸೋದು ಎಷ್ಟು ಮುಖ್ಯವೋ, ಸೋತ ಮಕ್ಕಳಿಗೆ ಅವರ ಕಣ್ಣು ಒರೆಸೋದು ಕೂಡ ಅಷ್ಟೇ ಮುಖ್ಯ ಆಗಿರ್ತದೆ. ಅವರಿಗೆ ಧೈರ್ಯ ತುಂಬೋದು ಕೂಡ ಅಷ್ಟೇ ಮುಖ್ಯ ಆಗಿರ್ತದೆ. ಅನೇಕ ಜನರು ಇಂಥ ಧೈರ್ಯ ತುಂಬಿದ್ರಿಂದ ಬಹಳ ದೊಡ್ಡ ಜ್ಞಾನಿಗಳಾಗಿ ಬೆಳೆದಿದ್ದಾರೆ. ಇಲ್ಲಿ ಹೇಳಲಿಕ್ಕೆ ಸಮಯ ಇಲ್ಲ. ಅಂತ ಕಥೆಗಳು, ಅಂತ ಘಟನೆಗಳು ಕೂಡ ಬಹಳ ಇದ್ದಾವೆ. ನಾವು ಅವರಿಗೆ ಪ್ರೋತ್ಸಾಹಿಸಬೇಕಾಗ್ತದೆ. ಯಾವುದೋ ಕಾರಣದಿಂದ ನೂರೆಂಟು ಚಿಂತನೆ ಅಥವಾ ಮನೆಯಲ್ಲಿ ಸಮಸ್ಯೆ, ಇದರಿಂದ ಅವ್ರು ಸೋತಿರ್ತಾರೆ ಹೊರತಾಗಿ ಅವರು ದಡ್ಡರಂತಲ್ಲ. ಜಗತ್ತಿನಲ್ಲಿ ಯಾರೂ ದಡ್ಡರಾಗಿ ಹುಟ್ಟಿಲ್ಲ. ಆದ್ರೆ ದಡ್ಡರ ಮಾಡುವಂತ, ದಡ್ಡರಾಗುವಂತ ವಾತಾವರಣ ಸೃಷ್ಟಿಯಾಗಿರ್ತದೆ. ಆ ಕಡೆ ನಾವು ಲಕ್ಷ್ಯ ಕೊಡಬೇಕು.
ನೋಡಿ, ಇದು ಲಿಂಗಮ್ಮನವ್ರದ್ದು ಒಂದು ವಚನ ಹೇಳ್ತೀನಿ, ಹಡಪದಪ್ಪನವ್ರದ್ದು ಒಂದು ವಚನ ಓದಿ ನನ್ನ ಮಾತನ್ನು ಮುಗಿಸ್ತೀನಿ. ಅವ್ರು ಯಾವ ರೀತಿ ಯೋಚನೆ ಮಾಡಿದ್ರು, ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಅವರ ಚಿಂತನೆ ಹೇಗಿತ್ತು, ಅವರು ಆಧ್ಯಾತ್ಮಿಕವಾಗಿ ಹೇಗೆ ಬೆಳೆದಿದ್ರು ಅಲ್ಲಿಗೆ. ಅವ್ರು ಹೇಳ್ತಾರೆ, ಈ ಚನ್ನಬಸವಣ್ಣವ್ರ ಬಗ್ಗೆ ಮತ್ತು ಬಸವಣ್ಣವ್ರ ಬಗ್ಗೆ, ಶರಣರ ಬಗ್ಗೆ ಲಿಂಗಮ್ಮನವ್ರು ಹೇಳ್ತಾರೆ, ಅಯ್ಯ ಅದೇನು ಕಾರಣವೆಂದೆಡೆ, ನಾನು ಯಾಕೆ ಇದನ್ನು ಹೇಳ್ತೀನಿ ಅಲ್ಲಿಗೆ, ಅವ್ರು ಹೇಳ್ತಾರೆ, ಕಂಗಳ ಕತ್ತಲೇನೆ ಹರಿದಿರಿ. ಕಂಗಳ ಕತ್ತಲೇನೆ ಹರಿದಿರಿ ಅಂದ್ರೆ ನಮ್ಮ ಒಳನೋಟಗಳು ನಮಗ್ ಗೊತ್ತಿದ್ದಿದ್ದಿಲ್ಲ. ನಮ್ಮ ಕಣ್ಣುಗಳೇನಿದಾವಲ್ಲ ಹೊರಗಿಂದಷ್ಟೇ ನೋಡ್ತಾ ಇದ್ದು, ಒಳಗೂ ನೋಡ್ಬೇಕು, ಒಳನೋಟಗಳು ಇರಬೇಕು ಅಂತ ಹೇಳಿ ಮಾತನ್ನು ಎಷ್ಟು ಅದ್ಭುತವಾಗಿ ಹೇಳಿದಾರೆ ಅಂದ್ರೆ, ಕಂಗಳ ಕತ್ತಲೇನೆ ಹರಿದಿರಿ ಅಂದ್ರೆ ನಮ್ಗೆ ಒಳಗೆ ನೋಡುವಂತ ಬೆಳಕನ್ನ ಕೊಟ್ರಿ, ಮನದ ಕಾಳಿಕೆಯನ್ನೇ ಹಿಂಗಿಸಿದಿರಿ, ನಮ್ಮ ಎಲ್ಲ ಸಣ್ಣತನಗಳನ್ನ ಹೊರಗೆ ಹಾಕಿದ್ರಿ, ಮಾತಿನ ಮೊದಲನೇ ಹರಿದಿರಿ, ಸುಮ್ಮನೆ ಮಾತಾಡೋದು, ಉಪಯೋಗ ಇಲ್ಲಾರ್ದು ಮಾತಾಡೋದನ್ನ ನಿಲ್ಲಿಸಿದ್ರಿ, ಮಾತು ಮತನವೇ ಕೆಡಿಸಿದ್ದೀರಿ, ಈ ಸುಮ್ಮನೆ ಗಾಸಿಪ್ ಮಾಡ್ಕೊಳ್ಳೋದು ಅಂತ ಒಂದು ಬದುಕಿಂದ ನಮ್ಮ ಹೊರಗೆ ತಂದ್ರಿ, ವ್ಯಾಕುಳವನ್ನೇ ಬಿಡಿಸಿ, ಚಿಂತೆ ಇಲ್ಲ, ಚಿಂತೆ ಮಾಡಬಾರದು, ಚಿಂತನೆ ಮಾಡಬೇಕು ಅಂತ ಹೇಳಿದ್ರಿ ಅಂತ ಹೇಳ್ತಿದ್ದಾರೆ. ನಾವು ಚಿಂತೆ ಮಾಡಿದ್ರೆ ಏನೂ ಆಗೋದಿಲ್ಲ. ಇವತ್ತು ನಾವು ಕಷ್ಟದಲ್ಲಿದ್ದೇವೆ ಅಂದ್ರೆ ಹೇಗೆ ಮೇಲ್ ಬರಬೇಕು, ಆ ಕಡೆ ಗಮನ ಹರಿಸ್ಬೇಕು ಅಂತ ನೋಡಿ. ವ್ಯಾಕುಳವನ್ನೇ ಬಿಡಿಸಿ ವಿವೇಕಿಯೇ ಮಾಡಿ. ವಿವೇಕ ಒಂದು ಪ್ರಜ್ಞೆ, ವಿವೇಕ, ಹ ಆ ಜ್ಞಾನ ನಮ್ಮ ಕಡೆ ಬರಬೇಕು. ನಿಮ್ಮ ಪಾದದಲ್ಲಿ ಏಕವಾದ ಕಾರಣದಿಂದ, ಪಾದ ಅಂದ್ರೆ ಫುಟ್ ಅಂತಲ್ಲ, ಪಾದ ಅಂದ್ರೆ ಜ್ಞಾನ ಅಂತ ಅರ್ಥ ಇದೆ ವಚನದಲ್ಲಿ. It is not just foot, ಜ್ಞಾನ, ಫ್ಲ್ಯಾಶ್, ಕಿರಣ ಅಂತ ಅರ್ಥ ಇದೆ. ಆದ್ದರಿಂದ ಈ ಶರಣರ ಜ್ಞಾನದಿಂದ ನಮಗೆ ಇದೆಲ್ಲ ಗೊತ್ತಾಗಿದೆ. ಆಕೆ ಹೇಳ್ತಾಳೆ, ನಾ ನಿಜ ಮುಕ್ತಳಾದನೆಯ ಅಪ್ಪಣ್ಣ ಪ್ರಿಯ ಚನ್ನ ಬಸವಣ್ಣ. ಮುಕ್ತಿ ಅನ್ನೋದು ಯಾರು ನಮಗೆ ಹೊರಗಿನವರು ಕೊಡೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ಮುಕ್ತಿ ನಮ್ಮ ಕೈಯಲ್ಲಿದೆ, ನಮ್ಮ ಸ್ವಾತಂತ್ರ್ಯ ನಮ್ಮ ಕೈಯಲ್ಲಿದೆ, ನಮ್ಮ ಘನತೆ ನಮ್ಮ ಕೈಯಲ್ಲಿದೆ. ನಾವು ಘನತೆ ವೆತ್ತು ನಾವು ಘನತೆ ವೆತ್ತ ಜನ ವ್ಯಕ್ತಿಗಳಾಗಿ ಬದು ಬದುಕಬೇಕಾದರೆ ನಮಗೆ ಇರುವಂತ ಮೌಲ್ಯಗಳು ಅದಕ್ಕೆ ಕಾರಣ ಆಗ್ತವೆ. ಇನ್ನು ಹಡಪದಪ್ಪಣ್ಣವ್ರು ಹೇಳ್ತಾರೆ, ಬಹಳಷ್ಟು ವಚನಗಳಿದ್ದಾವೆ, ಸುಮ್ಮನೆ ಒಂದು ಶಾಂಪಲ್ ಹೇಳ್ತಾ ಇದ್ದೇನೆ. ಹೊತ್ತ ಹೊತ್ತಿಗೆ ಲಿಂಗ ಪೂಜೆ ಮಾಡಿಯು, ಸುಮ್ಮನೆ ಲಿಂಗ ಪೂಜೆ ಮಾಡ್ತಾರೆ, ಒಳಗಡೆ ಇಳಿದೇ ಇಲ್ಲ, ಲಿಂಗ ಜ್ಞಾನ ಇಲ್ಲಾರ್ದೇನೆ ಪೂಜೆ ಮಾಡೋದು ಇದೆಯಲ್ಲ. ಹೊತ್ತು ಹೊತ್ತಿಗೆ ಲಿಂಗ ಪೂಜೆಯ ಮಾಡಿಯು ಮತ್ತೆಯು ಸತ್ಯವಾಗುವುದು, ಮತ್ತೆಯು ಸತ್ಯವಾಗುವುದು ನಿತ್ಯವಾಗುವುದು ಎಂದರಿಯದೆ.
ಯಾವುದು ಸರಿ, ಯಾವುದು ತಪ್ಪು, ಯಾವುದು ಸತ್ಯ, ಯಾವುದು ಅಸತ್ಯ ಅನ್ನುವ ವಿವೇಚನೆ ಇಲ್ಲದೆ ಸುಮ್ಮನೆ ಗೂಬೆ ತರ ಲಿಂಗ ಪೂಜೆ ಮಾಡಿ ಉಪಯೋಗ ಇಲ್ಲ ಅಂತ ಹೇಳ್ತಾರೆ. ಇಷ್ಟು ಕ್ರಿಟಿಕಲ್ ಆಗಿ. ಇದು ಹಡಪದ ಅಪ್ಪಣ್ಣನವರ ಶಕ್ತಿ, ಅಪ್ಪಣ ಹಡಪದ ಅಪ್ಪಣ್ಣನವರ ವೈಜ್ಞಾನಿಕತೆ, ವೈಚಾರಿಕತೆ. ಅದಕ್ಕೆ ಹೇಳ್ತಾರೆ, ಹೊತ್ತು ಹೊತ್ತಿಗೆ ಲಿಂಗ ಪೂಜೆಯ ಮಾಡಿಯೂ ಮತ್ತೆಯೂ ಸತ್ಯವಾವುದು ನಿತ್ಯವಾವುದು ಎಂದರಿಯದೆ ಕೆಟ್ಟರಲ್ಲದೆ ಜಗವು ಸತ್ಯವಾಗಿ ನುಡಿಯುವ ಶರಣರ ಕಂಡಡೆ ಕತ್ತೆ ಮಾನವರೆತ್ತಬಲ್ಲರು. ಯಾರು ಸತ್ಯವನ್ನು ಹೇಳ್ತಾರೆ, ಯಾರು ಇದ್ದದ್ದನ್ನು ಇದ್ದಾಗೆ ಹೇಳ್ತಾರೆ, ಅವರಿಗೆ ಜನ ಇಷ್ಟಪಡೋದಿಲ್ಲ. ಸುಳ್ಳು ಹೇಳೋರಿಗೆ ಇಷ್ಟಪಡ್ತಾರೆ ಅಂತ ಮಾತನ್ನು ಹೇಳ್ತಾರೆ. ಅನಿತ್ಯವನ್ನೇ ನುಡಿದು, ಏನೂ ಇಲ್ಲ ಬಾತಕ್ಕೆ ಬಾರದನ್ನು ನುಡಿದು, ಹುಸಿಯನ್ನೇ ಬೋಧಿಸುವ, ಸುಳ್ಳನ್ನೇ ಹೇಳುವ ಹಸುಕರ ಕಂಡರೆ ಇತ್ತ ಬನ್ನಿ ಎಂಬರು. ಇಂತಪ್ಪ ಅನ ಅನಿತ್ಯ ದೇಹಿಗಳ ಇಂತಪ್ಪ ಅನಿತ್ಯ ದೇಹಿಗಳ ಭಕ್ತರೆಂದು ಜಂಗಮವೆಂದು ನೋಡಿದರೆ, ನುಡಿಸಿದರೆ, ಮಾತನಾಡಿದರೆ, ನೀಡಿದರೆ ಅಘೋರ ನರಕ ಎಂದು ನಮ್ಮ ಆದ್ಯರ ವಚನ ಸಾರುತ್ತಿದೆ. ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ. ಇದು ನಮ್ಮ ಹಡಪದ ಅಪ್ಪಣ್ಣನವರು ನಿ ಬಹಳ ಸ್ಪಷ್ಟವಾಗಿ ನಿಖರವಾಗಿ ಸಮಾಜವನ್ನು ನೋಡಿದ ರೀತಿ ಇದೆ. ಇಂಥ ಧೈರ್ಯ ನಮಗೆ ಬರಬೇಕು. ಸುಳ್ಳನ್ನ ಸುಳ್ಳು ಅಂತ ಹೇಳೋ ಧೈರ್ಯ ಬರಬೇಕು, ಸತ್ಯವನ್ನ ಸತ್ಯ ಅಂತ ಹೇಳೋ ಧೈರ್ಯ ಬರಬೇಕು.
ಅದರ ಜೊತೆಗೆ ಬಹಳ ವಿಶೇಷವಾಗಿ ಗಮನಿಸಬೇಕು, ವೃತ್ತಿಪರರಿದ್ದಾರೆ, ವಿದ್ಯಾವಂತ.
ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಅತ್ಯಂತ ಹೆಚ್ಚು ಸದಸ್ಯತ್ವ ಅಭಿಯಾನ ಮಾಡಿರ್ತಕ್ಕಂಥ ಅಧ್ಯಕ್ಷರುಗಳಿಗೆ ಮತ್ತು ಅವರ ತಂಡದವರಿಗೆ ಶಿಯಾ ರಾಜ್ಯ ಸಂಘದ ವತಿಯಿಂದ ಬಹುಮಾನಗಳನ್ನ ಮತ್ತು ಸರ್ಟಿಫಿಕೇಟ್ಗಳನ್ನ, ಪ್ರಮಾಣ ಪತ್ರ ನೀಡ್ತಾ ಇದ್ದೇವೆ. ಮೊದಲನೇದಾಗಿ ಬಾಗಲಕೋಟೆ ಜಿಲ್ಲೆಯಿಂದ ನಲವತ್ತೊಂದು ಸಾವಿರ ರೂಪಾಯಿ ರಾಜ್ಯ ಸಂಘಕ್ಕೆ ಹಾಕಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ಹೆಚ್ಚು ಸದಸ್ಯತ್ವ ಅಭಿಯಾನ ಮಾಡಿರ್ತಕ್ಕಂಥ ಎಲ್ಲ ಆ, ಸಂಘ.
ಧಾರವಾಡ ಜಿಲ್ಲೆದವರು ಇವ್ರೆಲ್ಲಾರು ಏನದಾರ, ನಾವು ಸನ್ಮಾನ ಮಾಡಕತ್ತಿದ್ದು ಎಲ್ಲ ಧಾರವಾಡ ಜಿಲ್ಲೆದಾರ ಇವರು.
ಸರ್, ಇಲ್ಲಿ ನೋಡ್ರಿ ಈ ಕಡೆ. ಅಪ್ಪಿ, ಸ್ವಲ್ಪ ಸೈಡ್ ಬಾಯ್. ಸರ್, ಈ ಕಡೆ ನೋಡ್ರಿ ಇಲ್ಲಿ. ಸರ್, ಒಂದ್ ಸೆಕೆಂಡ್ ತಡ್ರಿ ಸರ್. ಓಕೆ. ಸರ್, ಸ್ವಲ್ಪ ಸೈಡಿಂದ ಮಾಡಿ. ಹಲೋ, ಸ್ವಲ್ಪ ಸೈಡಿಂದ ಮಾಡಿ.